ॐ नमो भगवते वासुदेवाय धन्वन्तरये।
DhanvantariAradhane ನಿಮ್ಮ ಆರೋಗ್ಯ ಶ್ರೇಯಸ್ಸಿಗೆ, ನಿಮ್ಮ ಸಕಲ ಸಮಸ್ಯೆಗಳಿಗೆ ಮಹಾ ಧನ್ವಂತರಿ ಆರಾಧನೆ. ಪ್ರಖ್ಯಾತ ಗುರುಗಳಿಂದ ಧನ್ವಂತರಿ ಮಹಾಪೂಜೆ, ಅದರೊಂದಿಗೆ ಸ್ವತಃ ನೀವೇ ಪೂಜಿಸುವ ಅವಕಾಶ. ಮೊಟ್ಟ ಮೊದಲ ಬಾರಿಗೆ ಆಯುಷ್ ಟಿವಿ ಆಯೋಜಿಸುತ್ತಿದೆ ಮಹಾ ಧನ್ವಂತರಿ ಆರಾಧನೆ.
भगवते वासुदेवाय धन्वन्तरये।
ಮಹಾಪೂಜೆಯಲ್ಲಿ ಪಾಲ್ಗೊಂಡು ಆಶೀರ್ವಾದದೊಂದಿಗೆ ವಿಶೇಷ ಧನ್ವಂತರಿ ವಿಗ್ರಹವನ್ನು ಪಡೆಯಿರಿ. ಭಾಗವಹಿಸಲು ಈ ಕೂಡಲೇ ಕರೆ ಮಾಡಿ ಏಳು ನಾಲ್ಕು ಒಂದು ಒಂದು ಎರಡು ಐದು ಐದು ಏಳು ಆರು ಎಂಟು, ಆರು ಮೂರು ಆರು ಮೂರು ಎರಡು ಸೊನ್ನೆ ಎಂಟು ಒಂಬತ್ತು ಮೂರು ಮೂರು.
ॐ नमो भगवते वासुदेवाय।